ಜನ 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 ಸಿಕ್ಕಾಪಟ್ಟೆ ಜನ ಕಾಣ್ತಾ ಇದ್ದೀರಾ? ಸಿಕ್ಕಾಪಟ್ಟೆ, ಅಬ್ಬಬ್ಬಬ್ಬ, ಎಷ್ಟೊಂದು ಅಂಗಡಿಗಳು, ಎಷ್ಟೊಂದು ಜನ ಕಾಣಿಸ್ತಾ ಇಲ್ವಾ? ಸಾರಿ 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 ಸಾರಿ, ಇವತ್ತು ಗುರುವಾರ ಅಲ್ಲ, ಗುರುವಾರ ದಿನ ಕಾಣಿಸ್ತಾರೆ ಅಲ್ವಾ ಅಣ್ಣ?
ಹಾಂ, ಗುರುವಾರ ಚೆನ್ನಾಗಿ ಕಾಣಿಸ್ತಾರೆ.
ಗುರುವಾರ ಕಾಣಿಸ್ತಾರೆ, ಇವತ್ತು ಕಾಣಿಸಲ್ಲ.
ಹಾಂ ಹಾಂ, ಇವತ್ತು ನಾವು ಮಾತ್ರ.
ಇವತ್ತು ನೀವು ಮಾತ್ರ ಕಾಣಿಸ್ತಾ ಇದ್ದೀರಾ. ನನಗೆ ಸ್ವೀಟ್ಸ್ ಬೇಕಾಗಿತ್ತು ಅಂದ್ಬಿಟ್ಟು ಅಂತ.
ಹ್ಞೂ.
ಈ ಅಣ್ಣನ ಹತ್ರ ನಾನು ಹೆಸರು ಕೇಳ್ಕೊಂಡಿದ್ದೀನಿ, ನಂಬರು ತೊಗೊಂಡಿದ್ದೀನಿ, ಮರ್ತೋಗಿದ್ದೀನಿ. ಈಗ ಇನ್ನೊಂದ್ಸಲ ಹೇಳಿ ಅಣ್ಣ ಹೆಸರು.
ರವಿಕುಮಾರ್ ಅಂತ.
ರವಿಕುಮಾರ್ ಅಂದ್ಬಿಟ್ಟು ಅಂತ. ರವಿಕುಮಾರ್ ಎಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ ಅಂತ ನಾನು ನಿಮಗೆ ವಿಷಯ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಇದು ಯಾವ ಜಾಗ ಅಂತ ಹೇಳಬೇಕು, ಯಾವ ಜಾಗ ಅಂತ ಹೇಳಬೇಕು, ಓಕೆನಾ? ಮತ್ತೆ ಸಿಗೋಣ. ಯಾವ ಜಾಗ ಅಂತ ಹೇಳಬೇಕು. ಮೂವತ್ತೆಂಟು ಮೂವತ್ತೊಂಬತ್ತು ನಿಮಿಷ ಆಗ್ತಾ ಇದೆ. ಸ್ವೀಟ್ಸ್ ಎಲ್ಲ ಎಲ್ಲಿ ಮಾಡ್ತೀರಾ ಸರ್ ನೀವು?
ಎಲ್ಲ ಮನೇಲಿ ಮಾಡೋದು.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ಆಗಲೇ ಇಪ್ಪತ್ತು ವರ್ಷದಿಂದ.
ಇಪ್ಪತ್ತು ವರ್ಷದಿಂದ ಮಾಡ್ತಿದ್ದೀರಾ. ಹೆಸರಿದೆ ನಿಮ್ಮ ಸ್ವೀಟ್ಸ್ಗೆ?
ಸ್ವೀಟ್ಸ್ಗೇನು ಹೆಸರಿಲ್ಲ, ಮಾಮೂಲಿ ಮನೇಲಿ ಮಾಡೋದ್ರಿಂದ ನಮ್ಮ ತಂದೆಯವ್ರ ಹೆಸರು ಹೇಳ್ಕೊಂಡು ಮಾಡ್ತಾಯಿದ್ದೀವಿ.
ಹಾಂ, ಓಕೆ ಓಕೆ, ಹೆಸರಿದೆ ಅಂತ ನಾನು ಹೇಳಿದ್ದು. ಜನ ಬರ್ತಾರಲ್ವ ರೆಗ್ಯುಲರಾಗಿ?
ಹಾಂ, ರೆಗ್ಯುಲರ್ ಬರ್ತಾರೆ.
ರೆಗ್ಯುಲರ್ ಯಾವ ರೀತಿ ಬಿಸ್ನೆಸ್ ಇಂಪ್ರೂವ್ ಮಾಡೋಕ್ಕೆ ಐಡಿಯಾ ಮಾಡಿದ್ದೀರಾ ಅಣ್ಣ?
ನಾವು ಇನ್ನೂ ಇಂಪ್ರೂವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ.
ಹಾಂ, ನಾವು ಮತ್ತೆ ಮತ್ತೆ ಬಂದು ತೊಂದರೆ ಕೊಡ್ತೀವಿ, ಇಂಪ್ರೂವ್ಮೆಂಟ್ ಮಾಡಿ ಹೆಸರು ಬರಬೇಕು, ಓಕೆನಾ?
ಹಾಂ, ಆಯ್ತು.
ಸಿಗೋಣ, ಒಂದು ನಿಮಿಷ ಆಗ್ತಾ ಇದೆ, ಮತ್ತೆ ಸಿಗೋಣ.